ಸೊದೋಮ್ ಮತ್ತು ಗೊಮೊರ್ರಾ ನಾಶದ ಕಥೆ. ಹಳೆಯ ಒಡಂಬಡಿಕೆಯಲ್ಲಿ ದೇವರು ಲೋಟನ ಸಮಯದಲ್ಲಿ ಸೊದೋಮ್ ಮತ್ತು ಗೊಮೊರ್ರಾ ನಗರಗಳನ್ನು ನಾಶಪಡಿಸಿದರು. ಈ ಕಥೆ ಅಧರ್ಮ, ಅನೀತಿಯ ಮತ್ತು ದೇವರ ನ್ಯಾಯದ ಪ್ರತೀಕವಾಗಿದೆ. ಪಾಪಪೂರ್ಣ ನಗರಗಳು. ಸೊದೋಮ್ ಮತ್ತು ಗೊಮೊರ್ರಾ ಎಂಬ ಎರಡು ನಗರಗಳು ಭೂಮಿಯ ಶ್ರೇಷ್ಠ ನಗರಗಳಲ್ಲಿ ಒಂದಾಗಿದ್ದರೂ, ಅಲ್ಲಿ ಜನರು ಅಧರ್ಮ ಮತ್ತು ಅನೀತಿಯಲ್ಲಿ ಮುಳುಗಿದ್ದರು. ಅವ್ಯಭಿಚಾರ, ದುರಾಚಾರ, ದೌರ್ಜನ್ಯ ಮತ್ತು ದೋಷಪೂರಿತ ಜೀವನ ಶೈಲಿ ಅಲ್ಲಿ ಸಾಮಾನ್ಯವಾಗಿತ್ತು. ಅವರ ಪಾಪಗಳು ದ್ವೇಷ ಮತ್ತು ಅನ್ಯಾಯದಿಂದ ತುಂಬಿದ್ದವು. ಅಬ್ರಹಾಮನ ಪ್ರಾರ್ಥನೆ. ದೇವರು ಈ ನಗರಗಳನ್ನು ನಾಶ ಮಾಡಲು ನಿರ್ಧರಿಸಿದರು. ಆದರೆ ಅಬ್ರಹಾಮನು ದೇವರ ಮುಂದೆ ಪ್ರಾರ್ಥಿಸಿ, ಆ ನಗರದಲ್ಲಿ ಒಳ್ಳೆಯ ಜನರಿದ್ದರೆ ಅವರನ್ನು ಕಾಪಾಡುವಂತೆ ಕೇಳಿದನು. ದೇವರು ಅಲ್ಲಿ ಕನಿಷ್ಠ 10 ಸಜ್ಜನರು ಇದ್ದರೆ ನಗರವನ್ನು ಕ್ಷಮಿಸುವುದಾಗಿ ಹೇಳಿದರು. ಆದರೆ ಅಲ್ಲಿ ಯಾರೂ ಸನ್ಮಾರ್ಗದಲ್ಲಿರಲಿಲ್ಲ. ಲೋಟನ ಎಚ್ಚರಿಕೆ. ಲೋಟನು ಅಬ್ರಹಾಮನ ಬಂಧುವಾಗಿದ್ದು ಸೊದೋಮ್ನಲ್ಲಿ ವಾಸಿಸುತ್ತಿದ್ದನು. ದೇವರು ತನ್ನ ದೂತರನ್ನು ಕಳುಹಿಸಿ ಲೋಟನ ಕುಟುಂಬಕ್ಕೆ ಎಚ್ಚರಿಕೆ ನೀಡಿದರು. ಅವರಿಂದ ನಗರವನ್ನು ತೊರೆಯುವಂತೆ ಹೇಳಿದರು. ಆದರೆ ಲೋಟನ ಅತ್ತೆ ಮಕ್ಕಳು ಈ ಎಚ್ಚರಿಕೆಯನ್ನು ತಮಾಷೆಯಾಗಿ ತೆಗೆದುಕೊಂಡರು. ನಾಶದ ಕ್ಷಣ ಲೋಟ ಮತ್ತು ಅವನ ಕುಟುಂಬದವರನ್ನು ದೇವದೂತರು ಕೈಹಿಡಿದು ಹೊರಗೆ ಕರೆದೊಯ್ದರು. ತಲೆ ಹಿಂದಿರುಗಿ ನೋಡಬಾರದೆಂದು ಎಚ್ಚರಿಸಿದರು. ಆದರೆ ಲೋಟನ ಹೆಂಡತಿ ಅದನ್ನು ಮೀರಿ ಹಿಂದೆ ನೋಡಿದಳು. ತಕ್ಷಣವೇ ಆಕೆ ಉಪ್ಪಿನ ರಾಶಿಯಾಗಿ ಮಾರ್ಪಟ್ಟಳು. ಆಗ ದೇವರು ಸೊದೋಮ್ ಮತ್ತು ಗೊಮೊರ್ರಾ ಮೇಲೆ ಗಂಧಕ ಮತ್ತು ಅಗ್ನಿ ಸುರಿಸಿ ನಗರವನ್ನು ಸಂಪೂರ್ಣವಾಗಿ ನಾಶ ಮಾಡಿದರು. ಅವುಗಳಲ್ಲಿ ಜೀವಂತ ಪ್ರಾಣಿಗಳೆಲ್ಲವೂ ಸತ್ತವು. ಭೂಮಿ ಕರಕಲಾಯಿತು. ನಗರಗಳು ಒಣನಾಡಾಗಿದುವು. ಈ ಕಥೆ ದೇವರ ನ್ಯಾಯ ಮತ್ತು ಸದಾಚಾರದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅಧರ್ಮದ ಮಾರ್ಗವನ್ನು ಅನುಸರಿಸುವವರ ಜೀವನ ಹಾಳಾಗುವುದು ಮತ್ತು ಸಜ್ಜನರಿಗೆ ದೇವರು ರಕ್ಷಣೆ ನೀಡುವನು.